ಗೊತ್ತಿಲ್ಲ. ರಾತ್ರಿ 12 ಗಂಟೆಗೆ ಬಂದರೂ ಕೂಡ ವಿದೇಶಿಯರು ಬಂದು ನಮ್ಮ ಮನೆಗೆ ಕೇಳಿದರೆ, ಆ ಪುಣ್ಯಾತ್ಮ ಕೇಳಿದ್ದು ನೀರು, ನಮ್ಮ ತಾಯಿ ಕೊಟ್ಟದ್ದು ಹಾಲು. ಇದು ಈ ದೇಶ. ಇವತ್ತೆಲ್ಲ ಬರ್ತಾ ಬರ್ತಾ ರಾಯನ ಕುದುರೆ ಕತ್ತೆ ಆಗಿದೆ. ಹಾಗಾಗಿ ಮೇಲರಿಮೆ ಅನ್ನೋದು ಆ ಮೇಲರಿಮೆ ಇರುವ ಮನಸ್ಸಿನಲ್ಲಿ ಹೋಗಬೇಕು. ನಾನು ಕೀಳರಿಮೆ, ನಾನು ಕೀಳರಿಮೆ, ನೋಡಿ ಸ್ವಾಮಿ ನಾವಿರೋದೇ ಹೀಗೆ, ನಾವು ಇಲ್ಲೇ ಕೂಡುದು ಅನ್ನೋ ಮನಸ್ಸು ತೆಗೆದು ಹಾಕಬೇಕು. ನನ್ನ ತಂಗಿ ಕೂತಾಳೆ, ನಾನು ಕಳೆದ 25 ವರ್ಷದಿಂದ ಈ ಮನೆಗೆ ಬರ್ತಾ ಇದ್ದೀನಿ. ಆ ಥರ ಇದ್ಲು ಅವಳು. ಇವಳು ಒಳ್ಳೆ ಆ್ಯಂಕರ್, ಇಂಗ್ಲೀಷ್ನಲ್ಲಿ ಸ್ಪೀಚ್ ಮಾಡ್ತಾಳೆ, MSc ಓದ್ತಾಳೆ, ಕನ್ನಡ ಹೇಳ್ತಾಳೆ. ಅರ್ಥ ಆಯ್ತಾ? ಇವಾಗ ಹಿರಿಮೆ ಗರಿಮೆ ಬೇಕಲ್ಲ, ಯಾವುದು ಶ್ರೇಷ್ಠ, ಯಾವುದು ಸರಿ, ಯಾವುದು ತಪ್ಪು, ಜಾತಿಯಿಂದ ನೋಡಬಾರ್ದು, ಗುಣದಿಂದ ನೋಡಬೇಕು. ನಾನು ನೂರಾರು ಮದುವೆ ಮಾಡಿದ್ದೀನಿ. ಬ್ರಾಹ್ಮಣರಲ್ಲಿ ಹುಡುಗಿಯರು ಸಿಗುವುದಿಲ್ಲ ಈಗ, ಲಿಂಗಾಯತರಲ್ಲೂ ಸಿಗುವುದಿಲ್ಲ. ಉತ್ತರ ಪ್ರದೇಶ್, ಮಧ್ಯಪ್ರದೇಶ್, ಗುಜರಾತ್, ರಾಜಸ್ಥಾನ್, ಅಲ್ಲಿಂದ 120 ಹೆಣ್ಮಕ್ಳು ಬಂದಾರೆ ಬ್ರಾಹ್ಮಣರು, ನಮ್ಮ ಬಂಜಾರರು, ಮಾರ್ವಾಡಿಗಳು. ಈ ಮನೆಗೆ ಬಂದ ಮೇಲೆ ಈ ಮನೆಯ ಮಗಳವಳು. ಇಲ್ಲಿಯ ಸಂಸ್ಕಾರ ಆ ತಂಗಿ ಕೊಡ್ರಿ. ಅತ್ತೆಯನ್ನು ತಾಯಿಯಿಂದ ತಿಳ್ಕೊಳ್ಳಿ, ಅತ್ತೆ ಮಗಳನ್ನು ಮಗಳು ಅಂತ ತಿಳ್ಕೊಳ್ಳಿ. ಸೊಸೆ ಸಮಸ್ಯೆನೇ ಬರುವುದಿಲ್ಲ, ಸಾಮರಸ್ಯನೇ ಬರುವುದಿಲ್ಲ. ಎಲ್ಲರ ಚಾಪುಡಿಗಾಗಿ ಜಗಳ. ಸೊಸೆ ಎಲ್ಲಿಟ್ಟಾಳ ಚಾಪುಡಿ, ಅದು ವ್ಯತ್ಯಾಸ ಆಗಿಟ್ಟಾಳೆ. ಚಾಪುಡಿ ಇಲ್ಲ, ಚಾಪುಡಿ ಇಲ್ಲ, ಚಾಪುಡಿ ಇಲ್ಲ, ಚಾಪುಡಿ ಇಲ್ಲ, ದಿನ ಇಡೀ ಚಾಪುಡಿಗೆ ಗಲಾಟೆ. ಅದೇ ಅವಳ ಮಗಳು ಬಂದು ಏನಾದರೂ ಡಂಕಿ ಬಿದ್ದುಬಿಟ್ರು ಏನು ಬೈಯೋದಿಲ್ಲ, ಯಾಕೆ ತನ್ನ ಮಗಳು, ಅವಳು ಸೊಸೆ. ಹೀಗಾಗಿ ಗಲಾಟೆ. ಸಾಮರಸ್ಯ ಅಂದರೆ ಇದಿದೆ. ಅದಕ್ಕಾಗಿ ಸಂಪೂರ್ಣ ಒಂದೊಂದು ಮನೆ ಯೋಗಾನುಯೋಗದಿಂದ ನಮ್ಮ ಬಸವ ಕಲ್ಯಾಣ ಮಹಾನ್ ಕ್ರಾಂತಿ ಮಾಡಿದ್ದು, ಸಾಮರಸ್ಯಕ್ಕೆ ಮೊದಲ ಕ್ರಾಂತಿ ಮಾಡಿದ್ದು ಬಸವಣ್ಣನ ಕ್ಷೇತ್ರ ಇದು, ಕಲ್ಯಾಣ ಕರ್ನಾಟಕದಲ್ಲಿ. ಮೇಲರಿಮೆ, ಕೀಲರಿಮೆ, ಕೀಳು ಎಲ್ಲ ತೆಗೆದುಹಾಕಿ ಸಮಾನತೆ ಬರಬೇಕು. ಏನು ಎಂತೆಂಥ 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 ಸಾಮಾನ್ಯ ರತ್ನಗಳು ಈ ಒಂದು ಅನುಭವ ಮಂಟಪಕ್ಕೆ ಬಂದರು, ಜ್ಞಾನವನ್ನು ಕಲಿತ್ಕೊಂಡ್ರು, ತಿಳುವಳಿಕೆ ಆದರು, ಶರಣರಾದರು ಅವರು. ನಮ್ಮ RSS ಸಂಘದಲ್ಲಿ ನಾವು ಸ್ವಯಂ ಸೇವಕರು ಅಂತ ಕರಿತೀವಿ. ಬಸವಣ್ಣನ ಶಾಖೆಯಲ್ಲಿ ಅನುಭವ ಮಂಟಪದಲ್ಲಿ ಶರಣರು ಶರಣೀಯರು ಅಂತಾಯಿತು. ಅನುಭವ ಮಂಟಪ ಅಂದರೆ ಸಂಘದ ಶಾಖ ಇದ್ದಂಗೆ. ಅನುಭವ ಮಂಟಪ ಜ್ಞಾನ ಹೇಗಿದೆ ನೋಡಿ.
ತನ್ನನ್ನು ತಾನು ಸಂಪೂರ್ಣ ವಚನವನ್ನು ಹಿಡ್ಕೊಂಡು ಓಡಿ ಹೋದರು, ಎಲ್ಲ ಕಡೆ ಪ್ರಚಾರ ಆಗಬೇಕು. ಅವರಿಗೆ ಹೆಸರು ಜಂಗಮರು ಅಂತ. ನಾನಿಲ್ಲಿ ಕೂತೀನಿ, 5,000 ಜಂಗಮರಿದ್ದೀವಿ ನಾವು ಪ್ರಚಾರಕರು. ಹೇಗಿದೆ ನೋಡಿ, ಬಸವಣ್ಣನ ಕೆಲಸವೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮಾಡ್ತಾ ಇದೆ. ನಾನಿಲ್ಲಿ 20-25 ವರ್ಷದಿಂದ ಇವರ ಮಗ ಕೃಷ್ಣ ಭಾಗವತ್ ಈ ಪೀಠದ ಮುಂದಿನ ಅಧಿಕಾರಿ. ಅವರು ಇಂಜಿನಿಯರಿಂಗ್ ಓದಿ ಫುಲ್ ಟೈಮ್ ವರ್ಕರ್ RSS. ಈಗ ಸ್ವಲ್ಪ ಕೆಲಸ ಬೇಕು, ಇನ್ನಷ್ಟು ಹೆಚ್ಚು ಓದಲಿಕ್ಕೆ ಹೋಗಿದ್ದಾರೆ. ಮಗಳು ಹೀಗಿದ್ದಾರೆ. ಶಿಕ್ಷಣ ಹೇಗೆ ನೋಡಿ, ಅಂಬೇಡ್ಕರ್ಜಿ ಹೇಳಿದ್ದು ಮೊದಲು ಶಿಕ್ಷಣ, ಎರಡನೇದು ಸಂಘಟನೆ, ಒಟ್ಟಾಗಿರ್ಬೇಕು, ಮೂರನೇದು ಹೋರಾಟ. ಅದು ಅವತ್ತು ಬೇಕಿತ್ತು, ಇವತ್ತು ಬೇಕಾಗಿಲ್ಲ. ಇವತ್ತು ಶಿಕ್ಷಣವೂ ಸಿಕ್ಕಿದೆ, ಹೋರಾಟ ಏನು ಬೇಕಾದ್ರೂ ಮಾಡೋ ಅವಶ್ಯಕತೆ ಏನಿಲ್ಲ, ಎಲ್ಲ ವ್ಯವಸ್ಥೆಗಳಿದೆ. ಆದರೆ ತಿಳುವಳಿಕೆ ಬೇಕು, ಅರಿವು ಬೇಕು, ಯಾರು ಎಲ್ಲಿ ಏನು ಅನ್ನೋದು ಬೇಕು. ಹೋರಾಟ, ಬಡದಾಟ, ಬಸ್ಸು ಸುಡೋದು ದೊಡ್ಡ ಕಾರಬಾರು ಮಾಡ್ಯಾರದು, ರಾಜಕೀಯ ಆಗಿಬಿಟ್ಟಿರೋದು. ಅರಿವು ಇಲ್ಲದಕ್ಕಾಗಿ ಹೋಗಾಗ್ತಾ ಇದೆ. ಅದಕ್ಕೋಸ್ಕರ ಅಲ್ಲಿ ಸಹಬಾಳ್ವೆ ಬೇಕೀಗ. ನಮಗೆ ಪ್ರಸಾದ ಮಾಡಿಕೊಡ್ಬೇಕು ನೀವು, ಹಾಂ ಕೊಡ್ತೀವಿ ನಾವು, ತೊಂದರೆ ಇಲ್ಲ. ಆದರೆ ಅದನ್ನು ಸ್ವೀಕಾರ ಮಾಡುವ ಮನಸ್ಸು ಬೇಕಲ್ಲ ಎಲ್ರಿಗೆ. ಇವನ್ ಕಂಡ್ರೆ ಅವನಿಗಾಗಲ್ಲ, ಅವನಿಗೆ ಕಂಡ್ರೆ ಇವನಿಗಾಗಲ್ಲ. ಏನು ಸಾಮರಸ್ಯ, ಏನು ಕಾರ್ಯಕ್ರಮ, ಮಕ್ಕಳಿಗೆ ಏನು ಮೇಲ್ಪಂಕ್ತಿ ಹಾಕಿ ಕೊಡ್ತೀವಿ? ಮಕ್ಕಳಿಗೆ ಈ ಅರಿವನ್ನು ಜ್ಞಾನ ಕೊಡಬೇಕು, ತಿಳುವಳಿಕೆ. ಅದಕ್ಕೋಸ್ಕರ ಮನೆ ಮನೆಯಲ್ಲಿ ಇಲ್ಲಿ ಕೂತಿರುವ ನನಗೆ ಬಹಳ ಖುಷಿಯಾಗತ್ತೆ ಮತ್ತು ಬೇಜಾರಾಗತ್ತೆ. ನಮ್ಮ ಮಾತಂಗ ಸಮಾಜದ ಮನೆಗಳು 4000 ಇದೆ ಬಸವಣ್ಣನ ಕ್ಷೇತ್ರದಲ್ಲಿ, ಬಸವ ಕಲ್ಯಾಣದಲ್ಲಿ. ಒಂದೊಂದು ಮನೆಯಿಂದ ಒಬ್ಬೊಬ್ಬರು ಬಂದರೂ ಇಲ್ಲಿ ತುಂಬಿ ತುಳುಕ್ತಿತ್ತು. ನಮಗೆ ಬೇಕಾಗಿಲ್ಲ.